ಸಹಕಾರಿ ಬ್ಯಾಂಕ್ನಲ್ಲಿ ಸಾಲ ಮರುಪಾವತಿಸಿದವರಿಗೆ ಲಕ್. ಮಧ್ಯಮಾವಧಿ, ದೀರ್ಘಾವಧಿ ಸಾಲದ ಮೇಲೆ ಬಡ್ಡಿ ಮನ್ನಾ. ರೈತರಿಗೆ ಗುಡ್ ನ್ಯೂಸ್ ಕೊಟ್ಟ CMSiddaramaiah. ಬದುಕಿನಲ್ಲಿ ಇಂತಹ ಕೆಟ್ಟ ಅಧಿವೇಶನ ನೋಡಿಯೇ ಇಲ್ಲ. ಒಂದು ಕ್ಷಣ ರಾಜೀನಾಮೆ ಕೊಡಲು ನಿರ್ಧಾರಕ್ಕೆ ಬಂದಿದೆ. Zee Kannada News ಮೂಲಕ ಸಭಾಪತಿ ಬಸವರಾಜ ಹೊರಟ್ಟಿ ಬೇಸರ. ಸಾಕಷ್ಟು ನಿರೀಕ್ಷೆಗಳು ಇದ್ವು, ಏನು ಈಡೇರಿಸಿಲ್ಲ. ಅಧಿವೇಶನ ನಡೆಸಿದ್ದೇ ಕಾಂಗ್ರೆಸ್ ಸರ್ಕಾರದ ಮಹಾ ಸಾಧನೆ. ಬೆಳಗಾವಿಯಲ್ಲಿ ಕೈ ನಾಯಕರ ವಿರುದ್ಧ ಕೇಸರಿ ಕಲಿಗಳ ವಾಗ್ದಾಳಿ. ರಾಜ್ಯದಲ್ಲಿ ಮತ್ತೆ ಭುಗಿಲೆದ್ದ ಟಿಪ್ಪು ಕಿಚ್ಚು. ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರಿಡಲು ವಿಪಕ್ಷಗಳ ವಿರೋಧ. ಮರುನಾಮಕರಣ ಸಹಿಸಲ್ಲ ಎಂದು ರೇಣುಕಾಚಾರ್ಯ ಎಚ್ಚರಿಕೆ. ಸಂಸತ್ನಲ್ಲಿ ದುಷ್ಕರ್ಮಿಗಳು ನುಗ್ಗಿದ ಪ್ರಕರಣ. ಮೈಸೂರಲ್ಲಿ ಮನೋರಂಜನ್ ಮನೆ ಲಾಕ್. ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಹಿತಿ ಕಲೆ. ಮತ್ತೆ ಬರೋದಾಗಿ ಕೇಂದ್ರ ಗುಪ್ತಚರ ಇಲಾಖೆ ಅಧಿಕಾರಿಗಳು ಹೇಳಿಕೆ.